ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಅಕಾಲ ಮೃತ್ಯು ನೀವು ಭಯ ನಿವಾರಣೆಗೆ ಈ ಒಂದು ಮಂತ್ರ ತುಂಬಾ ಪವರ್ಫುಲ್ ಮಂತ್ರ, ತುಂಬಾ ಪರಿಣಾಮಕಾರಿ. ಗೊತ್ತಿರ್ಬೋದು ಮಹಾಮೃತ್ಯುಂಜಯ ಸ್ತೋತ್ರ. ಆದರೆ ಅದನ್ನು ಅಷ್ಟೇ ಇದು ಮಾಡಿದರೆ ಆಯಸ್ಸು ವೃದ್ಧಿಗಾಗಿ ಮತ್ತು ಭಯ ಏನಿರುತ್ತೆ, ಮರಣ ಭಯ, ಅದೆಲ್ಲ ಆದಷ್ಟು ದೂರವಾಗುತ್ತೆ. ಖಂಡಿತವಾಗ್ಲೂ ಇದು ಪವರ್ಫುಲ್ ಮಂತ್ರ. ಮೊನ್ನೆ ಶಶಿಕಲಾ ಅವರು ಕೇಳಿದರು, ಮಹಾಮೃತ್ಯುಂಜಯ ಸ್ತೋತ್ರವನ್ನು ಯಾರು ಬೇಕಾದರೂ ಪಠನೆ ಮಾಡಬಹುದಾ ಅಂತ. ಖಂಡಿತವಾಗ್ಲೂ ಮಾಡ್ಬೋದು. ಆದರೆ ಶುದ್ಧಾಚಾರಕ್ಕೆ ಗಮನ ಕೊಡಬೇಕು, ಭಯಭಕ್ತಿಯಿಂದ ಮಾಡಬೇಕು. ಬೆಳಗಿನ ಹೊತ್ತು 108 ಬಾರಿ ರುದ್ರಾಕ್ಷ ಮಾಲೆ ಇದ್ದರೆ ಅದರಿಂದ ಮಾಡ್ಬೋದು, ಜಪಮಾಲೆಯಿಂದ. ಇಲ್ಲಾಂದರೆ ಈಗೇನು ಮಾಡ್ಬೋದು, ದಿನಾಲೂ ಮಾಡ್ಬೋದು. ತುಂಬ ಒಳ್ಳೆಯದಾಗುತ್ತೆ. ಆದಷ್ಟು ಆರೋಗ್ಯ ಭಾಗ್ಯನೂ ಸಿದ್ಧಿಸುತ್ತೆ. ಅಷ್ಟು ಪವರ್ಫುಲ್ ಮಂತ್ರ, ಗೊತ್ತಿರ್ಬೋದು ಎಲ್ರಿಗೂ. ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ, ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡ. ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಸಿಗುತ್ತೆ. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು ಅಂದರೆ ಕರೆಕ್ಟಾಗಿ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಬರೆದು ಕಳುಹಿಸಿ ರಾಶಿ ನಕ್ಷತ್ರದ ಜೊತೆಗೆ. ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆಯೇ ಪ್ರಶ್ನೆ ಸ್ಪಷ್ಟವಾಗಿರಬೇಕು, ಅರ್ಥ ಆಗುವಾಗೆ ಇರಬೇಕು. ಹಾಗೆಯೇ ಇನ್ನೊಂದು ಏನು ಅಂದರೆ, ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ತಿಳಿಸಬಹುದು. ಅದರ ಬಗ್ಗೆ ಡೀಟೇಲಾಗಿ ಬರೆದು ತಿಳಿಸಿ ತುಂಬ ಹೃದಯದಿಂದ ವಿಶ್ ಮಾಡ್ತೇನೆ ನನ್ನ ಚಾನೆಲ್ ಮುಖಾಂತರ. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಹಾಕಿ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ಜೊತೆಗೆ ನಾನು ಯಾವುದೇ ಒಂದು ನಿಮ್ಮ ನೋವಿಗೆ ದನಿಯಾಗಿ ಇರಬೇಕು ಅನ್ನೋದೇ ನನ್ನ ಒಂದು ಆಸೆ, ಅಭಿಲಾಷೆ. ಹಾಗೆಯೇ ಆದಷ್ಟು ಪಾಸಿಟಿವ್ ಹಾಗೆ ಇರುವಂಥ ವಿಡಿಯೋನೇ ನಾನು ನನ್ನ ಚಾನಲಲ್ಲೇ ಹಾಕ್ತಾ ಇರ್ತೇನೆ, ನಿಮ್ಗೆ ಗೊತ್ತಿರ್ಬೋದು. ಇವತ್ತು ನಾನು ಏನಂದರೆ, ಅಕಾಲ ಮೃತ್ಯು ಅಂದರೆ ನಮ್ಮ ಸಮಯ ಸರಿಯಿಲ್ಲದಾಗ ಏನೇನೋ ಒಂದು ಮರಣ ಭಯ ಕಾಡುವಂಥದ್ದು, ಹಾಗೆಯೇ ಇನ್ನೊಂದು ಏನಾದರೂ ತುಂಬ ರೋಗದಿಂದ ಬಳಲುವಂಥದ್ದು, ಅದೆಲ್ಲ ದೂರವಾಗಬೇಕು ಅಂದರೆ ಈ ಒಂದು ಮಂತ್ರವನ್ನು ನೋಡಿ. ಆಯಸ್ಸು ವೃದ್ಧಿಗಾಗಿ ಏನಾದರೂ ಜಾತಕದಲ್ಲಿ ಕಂಟಕ ಅದು ಇದು ಅಂತ ಇದ್ದರೆ ಅದಕ್ಕೆ ಈ ಪೂಜೆಯನ್ನು ಮಾಡಲಿಕ್ಕೆ ಹೇಳುವಂಥದ್ದು. ಮಹಾಮೃತ್ಯುಂಜಯ ಹೋಮ ಯಾಗ ಮಾಡಬೇಕು, ಅದರಿಂದ ಒಳ್ಳೆಯದಾಗುತ್ತೆ, ಆಯುಸ್ಸು ವೃದ್ಧಿ ಆಗುತ್ತೆ, ಏನಾದರೂ ಕಂಟಕ ಇದ್ದರೆ ದೂರವಾಗುತ್ತೆ ಅಂತ ಇದನ್ನು ಮಾಡುವಂಥದ್ದು. ಅದಕ್ಕೆ ತುಂಬಾ ಪವರ್ಫುಲ್ ಮಂತ್ರ. ಆದರೆ ಆದಷ್ಟು ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಒಳ್ಳೆಯ ಒಂದು ಶುದ್ಧಾಚಾರದಿಂದ ಮಾಡಬೇಕು ಮಾತ್ರ. ಸ್ನಾನಗೀನ ಮಾಡಿಕೊಂಡು ಕ್ಲೀನಾಗಿರೋ ಬಟ್ಟೆಯನ್ನು ಧರಿಸಿ ರುದ್ರಾಕ್ಷ ಮಾಲೆಯ ಮುಖ ಇದರಲ್ಲೂ ಮಾಡಬಹುದು. ಜಪಮಾಲೆಯಿಂದ 108 ಬಾರಿ ಮಾತ್ರ ಮಾಡಬೇಕು ದಿನಾಲು. ಅದು ಈ ಮಂತ್ರ ಗೊತ್ತಿರ್ಬೋದು ಈಗ ನಿಮಗೆ ತುಂಬ ಮಂದಿಗೆ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕ್ತೇನೆ. ಆದರೆ ಉಚ್ಚಾರಣೆ ಮಾಡುವಾಗ, ಮಂತ್ರ ಉಚ್ಚಾರಣೆ ಮಾಡುವಾಗ ಸರಿಯಾಗಿರಬೇಕು. ನಾನು ಹೇಳ್ತೇನೆ, ಯಾವುದರಿಂದ ಆಗೋದು ಮಂತ್ರದಿಂದ ಆಗುತ್ತೆ. ಆದರೆ ನಂಬಿಕೆ, ಶ್ರದ್ಧೆ, ಏಕಾಗ್ರತೆ ಮತ್ತು ಭಕ್ತಿ ನಂಬಿಕೆ ಮುಖ್ಯ. ಆದಷ್ಟು ಶುದ್ಧಾಚಾರದಿಂದ, ಶುದ್ಧ ಮನಸ್ಸಿನಿಂದ ಮಾಡಿದರೆ ಯಾವುದೇ ಮಂತ್ರ ಕೂಡ ಫಲಿಸುತ್ತೆ. ನಾನು ತುಂಬ ವಿಡಿಯೋನ ಹಾಕ್ತಾ ಇರ್ತೇನೆ. ಯಾಕಂದರೆ ಆ ಮಂತ್ರಕ್ಕೆ ಇರುವ ಶಕ್ತಿ, ಭಗವಂತನಿಗೆ ಭಕ್ತಿಗೆ, ನಾವು ಮಾಡುವಂಥ ಭಕ್ತಿಗಿರುವ ಶಕ್ತಿ ಅವರು ಒಲಿದರೆ ಬೇರೆ ಏನು ಅಗತ್ಯನೇ ಇಲ್ಲ ಅಲ್ವಾ? ಯಾರಿಗೆ ಭಗವಂತನಲ್ಲಿ ನಂಬಿಕೆ ಕಮ್ಮಿ ಆಗುತ್ತೆ ಅಥವಾ ಒಂದು ಏನು ಅದರ ಬಗ್ಗೆ ಇದು ಇಲ್ಲ ಅಂಥವರಿಗೆ ಏನು ಸಮಸ್ಯೆಗಳಿಂದ ಹೇಗೆ ಹೊರಬರಬೇಕು ಅಂತಲೇ ಗೊತ್ತಿರೋದಿಲ್ಲ, ತೊಳಲಾಡ್ತಾ ಇರ್ತಾರೆ. ಆದಷ್ಟು ಭಗವಂತನ ನಾಮಸ್ಮರಣೆ ನಾವು ಮಾಡಲೇಬೇಕು.